ಆತ್ಮೀಯ ಗೌರವಧನ ಕಾರ್ಯಕರ್ತ ಬಂಧುಗಳೇ, ಇವತ್ತಿನ ಈ ದಿವಸ ತಮ್ಮೆಲ್ಲರಿಗೆ ಸಂದೇಶ ನೀಡುವುದೇನೆಂದರೆ, ಬೆಳಗಾವಿ ಅಧಿವೇಶನದ ಪ್ರತಿಭಟನೆ ಮಾಡುವ ಸಲುವಾಗಿ ಬಹುದಿನಗಳಿಂದ ನಾವೆಲ್ಲರೂ ಕಾತರದಿಂದ ಕಾಯುತ್ತಿರುವ ದಿನಾಂಕಕ್ಕಾಗಿ ನೂರಾರು ಕಾರ್ಯಕರ್ತರು ನಾನು ದಿನನಿತ್ಯ ಕರೆ ಮಾಡಿ ಮಾತಾಡ್ತಿದ್ದರು. ಅದಕ್ಕೋಸ್ಕರ ಇವತ್ತು ಈ ವಿಡಿಯೋ ಮೂಲಕ ತಮ್ಮೆಲ್ಲರಿಗೆ ಬೆಳಗಾವಿ ಅಧಿವೇಶನದ ಪ್ರತಿಭಟನೆಗೆ ದಿನಾಂಕ ನಿಗದಿಯಾಗಿದೆ. ನಾಳೆ 13ನೇ ತಾರೀಕು ಬೆಳಗಾವಿ ಅಧಿವೇಶನದಲ್ಲಿ ನವಕರ್ನಾಟಕ MRW, VRW, URW ವಿಕಲಚೇತನ ಗೌರವಧನ ಕಾರ್ಯಕರ್ತರ ಸಂಘದ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ತಾವೆಲ್ಲರೂ ಈ ಒಂದು ಪ್ರತಿಭಟನೆಗೆ ರಾಜ್ಯದಿಂದ ಸುಮಾರು 4000ರಷ್ಟು ಜನಸಂಖ್ಯೆ ಕಾರ್ಯಕರ್ತರು ಸೇರ್ಪಡೆಯಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಇದು ನಮ್ಮ ನವ ಕರ್ನಾಟಕಕ್ಕೆ ಅಥವಾ ಮುಖಂಡರಿಗೆ ಮಾತ್ರ ಸೀಮಿತವಾದ ಹೋರಾಟ ಅಲ್ಲ. ತಮ್ಮೆಲ್ಲರ ಬದುಕಿಗಾಗಿ, ತಮ್ಮೆಲ್ಲರ ಭವಿಷ್ಯಕ್ಕಾಗಿ ಈ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ತಮಗೆಲ್ಲ ಗೊತ್ತಿದೆ, ಕಳೆದ 1.5 ವರ್ಷದಿಂದ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಅಲ್ಲಿಂದ ಇಲ್ಲಿವರೆಗೂ ನಾವು ನಿರಂತರವಾಗಿ ಪ್ರತಿಭಟನೆ ಮಾಡುವ ಮೂಲಕ ರಾಜ್ಯದ ಮುಖ್ಯಮಂತ್ರಿಯವರಿಗೆ 2 ಬಾರಿ ಗಮನ ಸೆಳೆಯುವಂಥ ಕೆಲಸ ಇವತ್ತು ನವನ ಕರ್ನಾಟಕ ಮಾಡಿರೋದು ತಮ್ಮೆಲ್ಲರಿಗೆ ಗೊತ್ತಿರುವಂಥ ವಿಷಯ. ಸರ್ಕಾರ ನಾವು ಇಷ್ಟೊಂದು ಪ್ರಯತ್ನ ಪಟ್ಟರೂ ಕೂಡ ನಮ್ಮ ಬೇಡಿಕೆ ಈಡೇರಿಸುವಲ್ಲಿ ವಿಫಲವಾಗಿದೆ ಅಂತೇಳಿ ನಾವು ಇವತ್ತು ನೋವಿನಿಂದ ಹೇಳಬೇಕಾಗ್ತದೆ. ಇದು ನಮ್ಮ ಅಳಿವು ಉಳಿವಿನ ಪ್ರಶ್ನೆ ಅದ. ನಮ್ಮ ಮಾಡು ಇಲ್ಲವೇ ಮಡಿ ಅನ್ನೋ ಅಂಥ ಹೋರಾಟ ಇದು. ಈ ಹೋರಾಟಕ್ಕೆ ತಾವೆಲ್ಲರೂ ಒಗ್ಗಟ್ಟಾಗಿ ಪ್ರತಿಭಟನೆ ಭಾಗವಹಿಸಬೇಕು ಮತ್ತು ಯಶಸ್ವಿಯಾಗಿ ಇಲ್ಲಿಂದ ಈ ಪ್ರತಿಭಟನೆಯಲ್ಲಿ ನಮ್ಮ ಕನಿಷ್ಠ ವೇತನ ಪಡೆದೇ ಕಲಬುರಗಿ ನವ ಕರ್ನಾಟಕ ಮಾಡಿರುವಂಥ ಹೋರಾಟದಿಂದ ತಾವೆಲ್ಲರೂ ಸಂತೋಷವಾಗಿ ಹೋಗುವಂಥ ಕೆಲಸ ನಾವು ಮಾಡಲಿಕ್ಕೆ ಕಂಕಣಬದ್ಧವಾಗಿದ್ದೀವಿ. ತಮ್ಮೆಲ್ಲರ ಸಹಕಾರ ಅವಶ್ಯಕತೆ ಇದೆ, ತಮ್ಮೆಲ್ಲರ ಬೆಂಬಲ ಬೇಕಾಗಿದೆ. ತಾವೆಲ್ಲರೂ ಒಗ್ಗಟ್ಟಾಗಿ ನಾವು ಇರುವ 6,000 ಜನಸಂಖ್ಯೆಯಲ್ಲಿ ಕನಿಷ್ಠ 4,000 ಜನರು ನಾವು ಅಲ್ಲಿ ಸೇರಿದಾಗ ಮಾತ್ರ ನಮಗೆ ಆನೆ ಬಲ ಬರ್ತದೆ. ಮುಖಂಡರಿಗೆ ಬೇಕಾದದ್ದು ನಿಮ್ಮ ಹಣಕಾಸಿನ ಅವಶ್ಯಕತೆ ಇಲ್ಲ, ನಿಮ್ಮ ಬೆಂಬಲ, ಜನಸಂಖ್ಯೆ, ಜನಸಾಗರದ ಅವಶ್ಯಕತೆ ಇದೆ. ಅಧಿಕಾರಿಗಳಿಗೆ ಮತ್ತು ರಾಜಕಾರಣಿಗಳಿಗೆ ಸಂಖ್ಯಾಬಲದ ಮೇಲೆ ಬಹಳ ನಂಬಿಕೆ ಇರ್ತದೆ. ಎಷ್ಟು ಸಂಖ್ಯೆ ನಮ್ಮ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತೀವಿ ಅಷ್ಟು ನಮ್ಮ ಹೋರಾಟ ಯಶಸ್ವಿ ಆಗುತ್ತದೆ. ಈ ಹೋರಾಟ ಯಶಸ್ವಿ ಮಾಡುವಂಥ ಕೆಲಸ, ಆ ಶಕ್ತಿ, ಅದು ಕೊಡುಗೆ ಏನಾದರೂ ಇದ್ದರೆ ಅದನ್ನು ಕಾರ್ಯಕರ್ತರಲ್ಲಿದೆ. ನಿಮ್ಮ ಭವಿಷ್ಯ ನೀವು ರೂಪಿಸ್ಕೊಳ್ಳೋದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಪ್ರತಿಭಟನೆ ಭಾಗವಹಿಸ್ಬೇಕಂತ ಈ ಮೂಲಕ ತಮ್ಮೆಲ್ಲರಿಗೆ ವಿನಂತಿ ಮಾಡ್ತೀನಿ. ನವ ಕರ್ನಾಟಕ ಸಂಸ್ಥಾಪಕ ಅಧ್ಯಕ್ಷ ಅಂಬಾಜಿ ಪಿ ಮೇಟಿ.